ಆಗಿತ್ತು ಸರ್, ಚೆನ್ನಾಗಿದೆ.
ಇಷ್ಟ ಆಯ್ತು ನಿಮಗೆ?
The story and ending was really good actually. Great. ಈ ಥರ ಮಾಡಲಿ ಭಟ್ರಿಗೆ. ಹೀರೋ ಹೀರೋಯಿನ್ ಎಲ್ಲ ಚೆನ್ನಾಗಿ ಮಾಡಿದೆ. Thank you.
Cinema ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ. ಡಿಫ್ರೆಂಟ್ ಸ್ಟೋರಿ, ಚೆನ್ನಾಗಿದೆ.
ಇಷ್ಟ ಆಯ್ತು.
ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ಹಾಂ, ಫುಲ್ ಸಖತ್ತಾಗಿತ್ತು. ಎಲ್ಲರಿಗೂ ಹೇಳ್ತೀನಿ, ಫಿಲಮ್ ನೋಡ್ರಿ, ಫುಲ್ ಸಖತ್ತಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿತ್ತು?
Super film.
ಚೆನ್ನಾಗಿದೆ.
ಇಲ್ಲ, ಅವ್ರ ಇದಿದೆ ಅಲ್ಲ, ಸ್ಟೋರಿ ಇದೆ, ಚೆನ್ನಾಗಿದೆ, ಸ್ಟೋರಿ ಒಳ್ಳೆ ಸ್ಟೋರಿ ಇದೆ.
ಚೆನ್ನಾಗಿದೆ,
ಹಾಂ ಹಾಂ.
ಹಾಡುಗಳೆಲ್ಲ ಹೇಗೆ?
ಹಾಡುಗಳೆಲ್ಲ ಸೂಪರ್ ಇದೆ ಸರ್, ಏನು ತೊಂದರೆ ಇಲ್ಲ.
Thank you. ಏನು ಇಷ್ಟ?
ಇದೇ ಥರ ಮೂವಿಗಳು ಮುಂಗಾರು ಮಳೆ ಹೇಗೆ ಬಂದಿದೆ, ಇದು ಹಾಗೆ ಬಂದಿದೆ. ಭಟ್ರು ಮೂವಿ ಯಾವಾಗಲೂ ಇದೇ ಥರ ಬರ್ತಾ ಇರಲಿ ಅಂತ ಹೇಳ್ಬಿಟ್ಟು ಭಟ್ರಿಗೆ ಮತ್ತು ಅವ್ರ ಟೀಮ್ಗೆ ನಮ್ಮ ಕಡೆಯಿಂದ ವಿಶೇಷ ಹೇಳ್ತೇವೆ.
ಮೂವಿ ಸೂಪರ್, ಸೀನ್ರಿ ಎಲ್ಲ ಸಕ್ಕತ್ತಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಅದನ್ನೇ ಹೇಳಿ ಹೇಳಿ. ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಮ್ಯಾಮ್ ನಿಮಗೆ?
ಓವರ್ ಆಲ್ ಎಲ್ಲರದು ಆ್ಯಕ್ಟಿಂಗು, ಡೈರೆಕ್ಷನ್ ಎಲ್ಲ ಇಷ್ಟ.
ಇಷ್ಟ ಆಯ್ತು. ನಿಮಗೆ?
ತುಂಬ ಖುಷಿ ಅನ್ನಿಸ್ತು, ತುಂಬ ತುಂಬ ಖುಷಿ ಆಯಿತು. ಮಕ್ಕಳು ಬೆಳೀಲಿ ಹಾಗೆ.
ಸಾಂಗ್ಸ್ ಎಲ್ಲ ಹೇಗಿತ್ತು?
ತುಂಬ ಚೆನ್ನಾಗಿದೆ. ಸಾಂಗ್ಸ್ ಆಗಲಿ, ಸೀನ್ ಆಗಲಿ, ಲೊಕೇಶನ್ಸು ಎಲ್ಲನೂ ತುಂಬ ಚೆನ್ನಾಗಿದೆ.
Thank you.
Paisa Vasool movie, ಎಲ್ಲ ರೀತಿಯಿಂದ ತುಂಬ ಚೆನ್ನಾಗಿದೆ. Super film. ನಮ್ಮ ಯೋಗರಾಜ ಭಟ್ರ ಫಿಲ್ಮ್ ಅಂದರೆ ಅದಕ್ಕೆ ಲೈಕ್ ಆಗೋ ಆಗಿದೆ, ತುಂಬ ಚೆನ್ನಾಗಿದೆ.
Thank you.
Ending ಚೆನ್ನಾಗಿ ಮಾಡೋರೆ, ಸಾಂಗು ಚೆನ್ನಾಗಿತ್ತು.
Thank you. Cinema ಹೇಗೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಫಿಲಮೇ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಒಂದು ಗುಡ್ ಮೆಸೇಜ್ ಕೊಟ್ಟಿದ್ದಾರೆ. ಅಷ್ಟೇನು ಒಳ್ಳೆ ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ. Good message.
ಅವ್ರು ಏನಾದರೂ ಒಂದು ಯೋಗ ಒಂದು ಟ್ವಿಸ್ಟ್ ಕೊಟ್ಟಿರ್ತಾರೆ ಕೊನೆಗೆ. ಸೊ ಚೆನ್ನಾಗಿ ಮಾಡಿದ್ದಾರೆ. Thank you very much.
ಚೆನ್ನಾಗಿದೆ, ಚೆನ್ನಾಗಿದೆ. ನೋಡ್ಬೋದು, ಲವ್ ಸ್ಟೋರಿ ಫಿಲಮ್ ನೋಡ್ಬೋದು.
ಮೂವಿ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಮೂವಿನೇ ನೋಡಲ್ಲ, ಇದೆ ನಾನು ಬಂದಿದ್ದು ಫಸ್ಟ್ ಡೇ. ಚೆನ್ನಾಗಿದೆ ಮೂವಿ, ಇಂಪ್ರೂವ್ ಮಾಡ್ಕೋಬೋದೇನು. Thank you.
Content
ಕತೆ, ಸೊ ನಾ ಎಳ್ಕೊಂಡೋಗಿರೋ ಕತೆ ಮತ್ತು ಯೂಸ್ ಮಾಡಿರೋ ಸ್ಲ್ಯಾಂಗು, ಸೊ ಅದೆಲ್ಲ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಹೇಳಬೇಕಾದ್ರೆ ಗುಡ್ ಮೂವಿ, ಎಲ್ಲರೂ ಬಂದು ನೋಡಬೇಕು, ಅದು ಥಿಯೇಟ್ರಲ್ಲೇ ನೋಡಬೇಕು.
ಸಾಂಗ್ಸ್ ಬಗ್ಗೆ ಹೇಳೋದಾದ್ರೆ?
ಸೊ ಸಾಂಗ್ಸು ನನಗೆ ಲಾಸ್ಟ್ ಸೋನು ನಿಗಮ್ದು ತುಂಬ ಇಷ್ಟ ಆಯಿತು. ಮತ್ತು ಯೋಗರಾಜ್ ಭಟ್ ಬರೆದಿರೋ ಲಿರಿಕ್ಸ್ಗಳೆಲ್ಲ ತುಂಬ ಇಷ್ಟ ಆಯಿತು sir. But good movie, super sir, ತುಂಬ ಇಷ್ಟ ಆಯಿತು.
Thank you.
Thank you.
ತುಂಬ ಚೆನ್ನಾಗಿದೆ. ಫೋಟೋಗ್ರಫಿ ಅವ್ರು ಕೇಳ್ತಾ ಇದ್ದಾರೆ ಕಣೆ ಅವರು. ತುಂಬ ಚೆನ್ನಾಗಿದೆ, ಫೋಟೋಗ್ರಫಿ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ಒಂದು ಸರಿ ಇಲ್ಲ ಎರಡು ಸರಿ ನೋಡಬೇಕು ಅಂತ ಅನ್ಸೋಷ್ಟು ಚೆನ್ನಾಗಿದೆ. ನಮ್ಮ ಕನ್ನಡದಲ್ಲಿ ಈ ಥರ ಒಂದು ಟೆಕ್ನಿಕಲಲ್ಲಿ ತುಂಬ ಸೌಂಡಾಗಿ ತೆಗೆದಿದ್ದು ಭಾಳ ಇಷ್ಟ ಆಯಿತು. ಹಾಂ, ಖಂಡಿತ ಇಷ್ಟ ಆಯಿತು.